ನಮಸ್ಕಾರ. ತಲೆಗಟ್ಟಿ ಅಂತ ಕಲ್ಲ ಹಾಯಬಾರದು ಎಂಬ ಕನ್ನಡ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ಗಾದೆಯ ಅರ್ಥ ಮತ್ತು ವಿಸ್ತರಣೆ. ಈ ಗಾದೆಯು ಮನುಷ್ಯನ ಅಹಂಕಾರ ಮತ್ತು ಅತಿವಿಶ್ವಾಸದ ಬಗ್ಗೆ ಎಚ್ಚರಿಕೆ ನೀಡುತ್ತದೆ. ಒಂದು ಸಾಲಿನ ಅರ್ಥ: ನಮ್ಮ ಶಕ್ತಿ ಅಥವಾ ಸಾಮರ್ಥ್ಯ ಎಷ್ಟೇ ಇರಲಿ, ಅದಕ್ಕೆ ಮೀರಿದ ಅಪಾಯಕಾರಿ ಸವಾಲುಗಳನ್ನು ಎದುರಿಸಲು ಹೋಗಬಾರದು. 1. ಅಕ್ಷರಶಃ ಅರ್ಥ. ಗಾದೆಯಲ್ಲಿ ಹೇಳುವಂತೆ ತಲೆ ಗಟ್ಟಿ ಇದೆ ಅಂದ ಮಾತ್ರಕ್ಕೆ ಕಲ್ಲು ಅಥವಾ ಬಂಡೆಗೆ ಹೋಗಿ ಹಾಯಬಾರದು, ತಲೆಯಿಂದ ಗುದ್ದಬಾರದು. ನಮ್ಮ ತಲೆ ಗಟ್ಟಿಯಾಗಿರಬಹುದು, ಆದರೆ ಕಲ್ಲಿಗಿಂತ ಗಟ್ಟಿಯಲ್ಲ. ಹಾಗೆ ಮಾಡಿದರೆ ಗಾಯವಾಗುವುದು ಅಥವಾ ಅಪಾಯಕ್ಕೊಳಗಾಗುವುದು ನಿಶ್ಚಿತ. 2. ತಾತ್ಪರ್ಯ, ನೀತಿ. ಇಲ್ಲಿ ತಲೆಗಟ್ಟಿ ಎಂಬುದು ಅಹಂಕಾರ, ಸಾಮರ್ಥ್ಯ, ಅಧಿಕಾರ, ಶಕ್ತಿ ಅಥವಾ ಆತ್ಮವಿಶ್ವಾಸವನ್ನು ಪ್ರತಿನಿಧಿಸುತ್ತದೆ. ಕಲ್ಲು ಎಂಬುದು ದೊಡ್ಡ ಸವಾಲು, ತೊಂದರೆ, ವಿಪತ್ತು ಅಥವಾ ಪ್ರಬಲ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಯಾವುದೇ ವ್ಯಕ್ತಿಯು ಅತಿಯಾದ ಆತ್ಮವಿಶ್ವಾಸ ಅಥವಾ ಅಹಂಕಾರದಿಂದ ವರ್ತಿಸಿ ತಮ್ಮ ಶಕ್ತಿ ಸಾಮರ್ಥ್ಯಗಳಿಗೆ ಮೀರಿದ ಸವಾಲುಗಳನ್ನು ಅಥವಾ ಅಪಾಯಕಾರಿ ಕೆಲಸಗಳನ್ನು ಮಾಡಲು ಹೊರಟರೆ, ಕೊನೆಗೆ ಕಲ್ಲಿಗೆ ಗುದ್ದಿದ ತಲೆಯಂತೆ ತಾವೇ ನೋವು, ಹಾನಿ ಅಥವಾ ನಷ್ಟಕ್ಕೆ ಒಳಗಾಗಬೇಕಾಗುತ್ತದೆ. ಬದುಕಿನಲ್ಲಿ ನಮ್ಮ ಮಿತಿಗಳನ್ನು ತಿಳಿದುಕೊಂಡು ವಿನಯದಿಂದ ಮತ್ತು ಜಾಗರೂಕತೆಯಿಂದ ಇರಬೇಕು. ದುರಹಂಕಾರದಿಂದ ಅಪಾಯಕ್ಕೆ ಆಹ್ವಾನ ನೀಡಬಾರದು ಎಂಬುದು ಈ ಗಾದೆಯ ನೀತಿಯಾಗಿದೆ. 3. ಸಾರಾಂಶ. ಈ ಗಾದೆಯು ಜೀವನದಲ್ಲಿ ಮಿತಿಯರಿವು, ಲಿಮಿಟ್ಸ್ ಮತ್ತು ವಿನಯ, ಹ್ಯೂಮಿಲಿಟಿ ಎಷ್ಟು ಮುಖ್ಯ ಎಂಬುದನ್ನು ಸರಳ ಉದಾಹರಣೆಯ ಮೂಲಕ ತಿಳಿಸುತ್ತದೆ. ಎಷ್ಟೇ ಶಕ್ತಿಶಾಲಿಗಳಾದರೂ ಕಾಲ, ಪರಿಸ್ಥಿತಿ ಅಥವಾ ಪ್ರಕೃತಿಯ ವಿರುದ್ಧ ಹೋಗಲು ಸಾಧ್ಯವಿಲ್ಲ. ಅತಿಯಾದರೆ ಅಮೃತವೂ ವಿಷ ಎಂಬಂತೆ ಅತಿಯಾದ ಆತ್ಮವಿಶ್ವಾಸವು ಅಪಾಯಕ್ಕೆ ದಾರಿ ಮಾಡಿಕೊಡುತ್ತದೆ. ಈ